ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು 9ನೇ ತರಗತಿಯ ವಿಜ್ಞಾನ ವಿಷಯದ ಗುರುತ್ವ ಪಾಠದಲ್ಲಿ ಬರ್ತಕ್ಕಂತಹ ಹಾಗೂ SA 2 ಪರೀಕ್ಷೆಗೆ ಅತಿ ಮಹತ್ವದಾಗಿರ್ತಕ್ಕಂಥ ಕೆಲವೊಂದಷ್ಟು ಪ್ರಶ್ನೆಗಳು ಮತ್ತು ಅವುಗಳಿಗೆ ಉತ್ತರಗಳನ್ನು ಸವಿವರವಾಗಿ ಅಭ್ಯಾಸ ಮಾಡೋಣ. ಮೊದಲ ಪ್ರಶ್ನೆ, ಗುರುತ್ವ ಎಂದರೇನು? ಯಾವುದೇ ವಸ್ತುವನ್ನು ಮೇಲಕ್ಕೆಸೆದಾಗ ಅದು ಕಾಯದ ಕೇಂದ್ರದ ಕಡೆಗೆ ಅಥವಾ ಭೂಮಿಯ ಕೇಂದ್ರದ ಕಡೆಗೆ ಚಲಿಸುತ್ತದೆ. ಇದನ್ನು ಗುರುತ್ವ ಅಥವಾ ಗುರುತ್ವ ಬಲ ಅಂಥೇಳಿ ಕರಿತೀವಿ. ಎರಡನೇ ಪ್ರಶ್ನೆ, ಕೇಂದ್ರಾಭಿಮುಖ ಬಲ ಎಂದರೇನು? ವೃತ್ತದ ಕೇಂದ್ರದ ಕಡೆಗೆ ಪ್ರೇರೇಪಿತವಾಗುವ ಬಲವನ್ನು ಕೇಂದ್ರಾಭಿಮುಖ ಬಲ ಅಂಥೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ಚಂದ್ರನು ಭೂಮಿಯ ಸುತ್ತ ಸುತ್ತಲೂ ಕಾರಣವಾಗುವ ಬಲವನ್ನು ತಿಳಿಸಿ. ಚಂದ್ರನು ಭೂಮಿಯ ಸುತ್ತ ಸುತ್ತಲೂ ಕೇಂದ್ರಾಭಿಮುಖ ಬಲ ಕಾರಣವಾಗಿದೆ. ವಿಶ್ವವ್ಯಾಪಿ ಗುರುತ್ವ ನಿಯಮ ತಿಳಿಸಿ ಅನ್ನುವಂತಹ ಪ್ರಶ್ನೆ. ವಿಶ್ವದಲ್ಲಿರುವ ಪ್ರತಿಯೊಂದು ಕಾಯವು ಇನ್ನೊಂದು ಕಾಯವನ್ನು ಆಕರ್ಷಿಸುತ್ತದೆ. ಈ ಆಕರ್ಷಣ ಬಲವು ಎರಡು ಕಾಯಗಳ ರಾಶಿಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿಯೂ ಹಾಗೂ ಅವುಗಳ ದೂರದ ವರ್ಗಕ್ಕೆ ವಿಲೋಮಾನುಪಾತದಲ್ಲಿಯೂ ಇರುತ್ತದೆ. ಈ ಬಲವು ಎರಡು ವಸ್ತುಗಳ ಕೇಂದ್ರಗಳನ್ನು ಸೇರಿಸುವ ರೇಖೆಯ ನೇರದಲ್ಲಿರುತ್ತದೆ. F is equal to capital G capital M small m divided by d square. ಗುರುತ್ವ ಸ್ಥಿರಾಂಕದ ಏಕಮಾನ ತಿಳಿಸಿ. Newton metre square per kilogram square. ಗುರುತ್ವ ಸ್ಥಿರಾಂಕದ ಮೌಲ್ಯ ಎಷ್ಟು? 6.673 into 10 to the power -11 newton metre square per kilogram square. ಅಕ್ಕಪಕ್ಕದಲ್ಲಿ ಕುಳಿತಿರುವ ನೀವು ಮತ್ತು ನಿಮ್ಮ ಗೆಳೆಯರು ಪರಸ್ಪರ ಆಕರ್ಷಣೆಗೆ ಒಳಪಡುವುದಿಲ್ಲ ಏಕೆ? ನೀವು ಮತ್ತು ನಿಮ್ಮ ಗೆಳೆಯರ ರಾಶಿಗಳು ಅತ್ಯಂತ ಕಡಿಮೆಯಾಗಿರುವುದರಿಂದ ಆಕರ್ಷಣೆ ಒಳಪಟ್ಟರೂ ಸಹ ಅದು ಅನುಭವಕ್ಕೆ ಬರುವುದಿಲ್ಲ. ವಿಶ್ವವ್ಯಾಪಿ ಗುರುತ್ವ ನಿಯಮದ ಪ್ರಾಮುಖ್ಯತೆ ತಿಳಿಸಿ. ನಮ್ಮನ್ನು ಭೂಮಿಗೆ ಬಂಧಿಸಿರುವ ಬಲ, ಭೂಮಿಯ ಸುತ್ತ ಚಂದ್ರನ ಚಲನೆ, ಸೂರ್ಯನ ಸುತ್ತ ಗ್ರಹಗಳ ಚಲನೆ, ಸೂರ್ಯ ಮತ್ತು ಚಂದ್ರರಿಂದ ಉಂಟಾಗುವಂತಹ ಉಬ್ಬರ ಇಳಿತಗಳು. ಮುಂದಿನ ಪ್ರಶ್ನೆ, ಸ್ವತಂತ್ರ ಪತನ ಎಂದರೇನು? ವಸ್ತುವನ್ನು ಮೇಲಕ್ಕೆ ಎಸೆದಾಗ ಭೂಮಿಯ ಗುರುತ್ವಾಕರ್ಷಣ ಬಲದಿಂದ ನಿರ್ದಿಷ್ಟ ಅಂತರವನ್ನು ತಲುಪಿ ಮರಳಿ ಹೆಚ್ಚಿನ ವೇಗೋತ್ಕರ್ಷದೊಂದಿಗೆ ಭೂಮಿ ಕಡೆಗೆ ಬೀಳುತ್ತದೆ. ಇದನ್ನು ಸ್ವತಂತ್ರ ಪತನ ಅಂತ ಹೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ಭೂ ಗುರುತ್ವ ವೇಗೋತ್ಕರ್ಷ ಎಂದರೇನು? ಇದರ ಏಕಮಾನ ತಿಳಿಸಿ. ವಸ್ತು ವೇಗೋತ್ಕರ್ಷ ಹೊಂದಲು ಭೂಮಿಯ ಗುರುತ್ವಾಕರ್ಷಣ ಬಲ ಕಾರಣವಾಗಿರುತ್ತದೆ. ಆದ್ದರಿಂದ ಈ ವೇಗೋತ್ಕರ್ಷವನ್ನು ಭೂ ಗುರುತ್ವ ವೇಗೋತ್ಕರ್ಷ ಅಂತ ಹೇಳಿ ಕರಿತೀವಿ. ಸ್ಮಾಲ್ ಜಿ ಅನ್ನುವಂಥ ಸಂಕೇತದಿಂದ ಸೂಚಿಸ್ತಾರೆ. ಇದರ ಏಕಮಾನ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಭೂ ಗುರುತ್ವ ವೇಗೋತ್ಕರ್ಷದ ಸೂತ್ರ ಬರೆಯಿರಿ. Small g is equal to capital G capital M divide by r square. ಮುಂದಿನ ಪ್ರಶ್ನೆ, ಭೂ ಗುರುತ್ವ ವೇಗೋತ್ಕರ್ಷದ ಮೌಲ್ಯ ಎಷ್ಟು? 9.8 metre per second square. ರಾಶಿ ಎಂದರೇನು? ಒಂದು ವಸ್ತುವಿನಲ್ಲಿರುವ ಎಲ್ಲ ಕಣಗಳ ಒಟ್ಟು ಮೊತ್ತವನ್ನು ರಾಶಿ ಅಂತ ಹೇಳಿ ಕರಿತೀವಿ. ಇದು ಜಡತ್ವವನ್ನು ಸೂಚಿಸುತ್ತದೆ. ಒಂದು ವಸ್ತುವಿಗೆ ಇದರ ಮೌಲ್ಯ ಸ್ಥಿರವಾಗಿರುತ್ತದೆ. ತೂಕ ಎಂದರೇನು? ಒಂದು ವಸ್ತುವಿನ ತೂಕವು ಅದು ಭೂಮಿಯ ಕಡೆಗೆ ಆಕರ್ಷಿಸಲ್ಪಡುವ ಬಲವಾಗಿದೆ. ಸ್ಥಳದಿಂದ ಸ್ಥಳಕ್ಕೆ ಈ ಮೌಲ್ಯ ಬದಲಾಗುತ್ತದೆ. ಸೊ ಪರೀಕ್ಷೆಯಲ್ಲಿ ರಾಶಿ ಮತ್ತು ತೂಕಗಳ ನಡುವಿನ ವ್ಯತ್ಯಾಸವನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ತೂಕದ ಸೂತ್ರ ಬರೆಯಿರಿ, ಅದರ ಏಕಮಾನ ತಿಳಿಸಿ. W is equal to mg ತೂಕದ ಸೂತ್ರ, ಅದರ ಏಕಮಾನ ನ್ಯೂಟನ್ ಎನ್.
ಒಂದು ವಸ್ತುವಿನ ತೂಕ ಭೂಮಿಯ ಮೇಲೆ ಮತ್ತು ಚಂದ್ರನ ಮೇಲೆ ಬೇರೆ ಬೇರೆ ಆಗಿರುತ್ತದೆ. ಇದನ್ನು ಕಂಡುಹಿಡಿಯಲು ಬಳಸುವ ಸೂತ್ರ: ಚಂದ್ರನ ಮೇಲೆ ವಸ್ತುವಿನ ತೂಕ is equal to 1/6 into ಭೂಮಿಯ ಮೇಲೆ ವಸ್ತುವಿನ ತೂಕ. ಮುಂದಿನ ಪ್ರಶ್ನೆ, ನೂಕುಬಲ ಎಂದರೇನು? ಒಂದು ವಸ್ತುವಿನ ಮೇಲ್ಮೈಗೆ ಲಂಬವಾಗಿ ನಿರ್ದಿಷ್ಟ ದಿಕ್ಕಿನಲ್ಲಿ ವರ್ತಿಸುವ ಬಲವನ್ನು ನೂಕುಬಲ ಎನ್ನುವರು. ಒತ್ತಡ ಎಂದರೇನು? ಇದರ ಅಂತಾರಾಷ್ಟ್ರೀಯ ಏಕಮಾನ ತಿಳಿಸಿ ಸೂತ್ರ ಬರೆಯಿರಿ. ಏಕಮಾನ ವಿಸ್ತೀರ್ಣದ ಮೇಲೆ ವರ್ತಿಸುವ ಬಲವನ್ನು ಒತ್ತಡ ಎನ್ನುವರು. ಇದರ ಅಂತಾರಾಷ್ಟ್ರೀಯ ಏಕಮಾನ ಪ್ಯಾಸ್ಕಲ್. ಇದರ ಸೂತ್ರ ಒತ್ತಡ is equal to ನೂಕುಬಲ divide by ವಿಸ್ತೀರ್ಣ. ಪ್ಲವನತೆ ಎಂದರೇನು? ವಸ್ತುಗಳನ್ನು ನೀರಿನಲ್ಲಿ ಮುಳುಗಿಸಿದಾಗ ವಸ್ತುವಿನ ಮೇಲೆ ವರ್ತಿಸುವ ಮೇಲ್ಮುಖ ನೂಕುಬಲವನ್ನು ಪ್ಲವನತಾ ಬಲ ಎನ್ನುವರು. ನೀರಿನ ಮೇಲೆ ವಸ್ತುಗಳನ್ನು ಇಟ್ಟಾಗ ಕೆಲವು ವಸ್ತುಗಳು ಮುಳುಗುತ್ತವೆ ಏಕೆ? ವಸ್ತುಗಳ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆಯಾಗಿದ್ದಾಗ ವಸ್ತುಗಳು ನೀರಿನ ಮೇಲೆ ತೇಲುತ್ತವೆ. ಮುಂದಿನ ಪ್ರಶ್ನೆ, ಆರ್ಕಿಮಿಡಿಸ್ ತತ್ವ ತಿಳಿಸಿ. ಒಂದು ವಸ್ತು ನೀರಿನಲ್ಲಿ ಮುಳುಗಿಸಿದಾಗ ಅದರಿಂದ ಪಲ್ಲಟಗೊಂಡ ದ್ರವದ ತೂಕದಷ್ಟೇ ಮೇಲ್ಮುಖ ಬಲವನ್ನು ಅದು ಅನುಭವಿಸುತ್ತದೆ. ಕೊನೆಯ ಪ್ರಶ್ನೆ, ಸಾಂದ್ರತೆ ಎಂದರೇನು? ಒಂದು ಏಕಮಾನ ಗಾತ್ರದಲ್ಲಿ ವಸ್ತುವಿನ ರಾಶಿಯನ್ನು ಸಾಂದ್ರತೆ ಎನ್ನುವರು. ಸೊ ಈ ಪಾಠದಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಸರಿಯಾಗಿ ತಯಾರಿ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು ತುಂಬ ಅವಶ್ಯಕವಾಗಿದೆ. ಸೊ ಮಕ್ಕಳೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಹೋಗೋಣ. ಅಲ್ಲಿವರೆಗೆ ಬಾಯ್.